ಗ್ರಾಮದಲ್ಲಿ, ರಾಷ್ಟ್ರದಲ್ಲಿ ಅತಿ ಅನಾವೃಷ್ಟಿ ಅಥವಾ ಕ್ಷಾಮ ಡಾಮರಗಳು ಸಂಭವಿಸಿದಂಥ ಸಂದರ್ಭದಲ್ಲಿ ಅದನ್ನು ಚಿಂತ ಯಾವ ರೀತಿಯಲ್ಲಿ ಪರಿಹಾರ ಮಾಡಲಿಕ್ಕೆ ಸಾಧ್ಯ, ಯಾರನ್ನು ಆರಾಧನೆ ಮಾಡಿದಲ್ಲಿ ಪರಿಹಾರ ಮಾಡಲಿಕ್ಕೆ ಸಾಧ್ಯ ಹೇಳುವಂತಹ ದೃಷ್ಟಿಕೋನದಲ್ಲಿ ಚಿಂತನೆಯನ್ನು ಮಾಡಿ ಹಿರಿಯರು ತಾಯಿಗೆ ವಿಶೇಷವಾಗಿ ಅಪ್ಪದ ಸೇವೆ, ಅಪೂಪ ಸೇವೆ ಹೇಳುವಂಥ ರೀತಿಯಲ್ಲಿ ಅಪ್ಪದ ಸೇವೆಯನ್ನು ಮಾಡುವಂತಹ ಪದ್ಧತಿಯನ್ನು ಹಿರಿಯರು ಹಾಕಿಕೊಂಡು ಬಂದ ಪ್ರಕಾರ ಈ ವರ್ಷವೂ ಅದನ್ನು ನಾವು ತಾಯಿಗೆ ಸಮರ್ಪಣೆ ಮಾಡುವಂತಹ ಹಂತದಲ್ಲಿ ಅಪೂಪದ ತಯಾರಿಯಲ್ಲಿ ತೊಡಗಿಕೊಂಡಿದ್ದೇವೆ. ಹಿಂದಿನ ಕಾಲದಲ್ಲಿ ಒಂದು ಮುಡಿ ಲೆಕ್ಕದಲ್ಲಿ, ಮುಡಿ ಲೆಕ್ಕ ಕಳ ಗದ್ದೆಯ ಲೆಕ್ಕದಲ್ಲಿ ಅಥವಾ ಕಳಸೆಯ ಲೆಕ್ಕದಲ್ಲಿ ಇಷ್ಟಿಷ್ಟು ಅಕ್ಕಿ, ತೆಂಗಿನಕಾಯಿ, ಬೆಲ್ಲವನ್ನು ಒಪ್ಪಿಸಿ ಅದನ್ನು ಅರೆದು ಅಪು ಅಪ್ಪವನ್ನು ಕಾವಲಿಯಲ್ಲಿ ಹೊಯ್ಯುವ ಮುಖಾಂತರವಾಗಿ ಸಮ ಮಾಡಿದಂತಹ ಅಪ್ಪವನ್ನು ಅಪ್ಪವನ್ನು ಶೇಖರಣೆ ಮಾಡಿಟ್ಟು ದೇವರಿಗೆ ಸಮರ್ಪಣೆ ಮಾಡಿ ಪ್ರಸಾದ ರೀತಿಯಲ್ಲಿ ವಿತರಣೆ ಮಾಡುವಂತಹ ಕ್ರಮ ಇತ್ತು. ಕ್ರಮ ಕಾಲಕ್ರಮಣದಲ್ಲಿ ಬರುವಂತಹ ಅಕ್ಕಿಗಳಲ್ಲಿಯೂ ವ್ಯತ್ಯಾಸಗಳು, ಅದು ಸರಿಯಾದಂಥ ಸಮಯದಲ್ಲಿ ನಮಗೆ ಒದಗದೆ ಅದನ್ನು ವ್ಯವಸ್ಥೆ ಮಾಡಲಿಕ್ಕೆ ಕಷ್ಟ ಆಗುವಂಥ ಸಂದರ್ಭದಲ್ಲಿ ಅದರಲ್ಲಿ ವ್ಯವಸ್ಥೆಯಲ್ಲಿ ಬದಲಾವಣೆ ಮಾಡಿದ್ದೇವೆ ನಾವು. ಕ್ಷೇತ್ರದಲ್ಲಿ ಐವತ್ತು ರೂಪಾಯಿಯ ಒಂದು ರಶೀದಿಯನ್ನು ಮಾಡಿದಲ್ಲಿಗೆ ಅಪ್ I ಐದು ಅಪ್ಪಗಳ ಒಂದು ಪಟ್ ಪೊಟ್ಟಣವನ್ನು ಅವರಿಗೆ ಪ್ರಸಾದ ರೂಪದಲ್ಲಿ ಕೊಡುವಂಥ ವ್ಯವಸ್ಥೆ. ಅದಕ್ಕೆ ಬೇಕಾಗುವಂತಹ ಅಕ್ಕಿ ಹಿಟ್ಟು, ಅಕ್ಕಿ ಆಗಲಿ, ತೆಂಗಿನಕಾಯಿ ಆಗಲಿ, ಬೆಲ್ಲ ಆಗಲಿ, ತುಪ್ಪ ಇಂಥದ್ದು ಎಂತ ಬೇಕಾದರೂ ಅದನ್ನು ಭಂಡಾರದ ವತಿಯಿಂದ ಕ್ಷೇತ್ರದಲ್ಲಿ ವ್ಯವಸ್ಥೆಯನ್ನು ಮಾಡುವ ಮುಖಾಂತರವಾಗಿ ನಡೀತಾ ಉಂಟು. ಹಾಗೆ ಅಪೂಪ ಹೇಳುವಂಥದ್ದು ಅವಳಿಗೆ ವಿಶೇಷ ಅಂತ ಹೇಳಿದರೆ, ಬಾಕಿ ಎಲ್ಲ ಹೆಚ್ಚಿನ ದೇವಸ್ಥಾನಗಳಲ್ಲಿ ಗಣಪತಿ ಇದ್ದಲ್ಲಿ ಅಪ್ಪದ ಸೇವೆಯನ್ನು ನಿತ್ಯವಾಗಿ ನಡೆಸ್ತಾರೆ. ನಮ್ಮಲ್ಲಿ ವಾರ್ಷಿಕವಾಗಿ ಕಾರ್ತಿಕ ಮಾಸದಲ್ಲಿ ಮಾತ್ರ ನಡೆಸುವಂಥದ್ದು. ಆ ಹಿಂದಿನ ಕಾಲದಲ್ಲಿಯೂ ಆ ಅಪ್ಪದವನ್ನು ಸಮರ್ಪಣೆ ಮಾಡುವುದರಲ್ಲಿ ವಿಶೇಷತೆ ಹೇಳಿದೆ. ಮಾಡಿದಂಥ ಅಪ್ಪವನ್ನು ಎಲ್ಲವನ್ನು ಆ ದೇವರ ಮಂಟಪದಲ್ಲಿ ರಾಶಿ ಹಾಕಿ ಅದನ್ನು ಅವಳಿಗೆ ಸಮರ್ಪಣೆ ಮಾಡುವುದು. ದೇವರಿಗೆ ವಿಶ ರಂಗಪೂಜೆಯನ್ನು ನೆರವೇರಿಸಿ ಆ ಬಲಿ ಅಟ್ಟೆಗಣ್ಣ ಅಟ್ಟೆ ಪ್ರಭಾವಳಿಗಳನ್ನೆಲ್ಲ ಸಿಂಗರಿಸಿ ಆ ದೇವರ ಉತ್ಸವ ಮೂರ್ತಿಯನ್ನು ತಂತ್ರ ಸುತ್ತು ಬಲಿ ಮುಖಾಂತರ ಬಲಿ ಆಗುವ ಸಂದರ್ಭದಲ್ಲಿ ಆ ಮಾಡಿದಂತಹ ಅಪೂಪವನ್ನು ಒಳಗೆ ಮಂಟಪದಲ್ಲಿ ಶೇಖರಣೆ ಮಾಡಿಟ್ಟು ದೇವರ ಉತ್ಸವ ಗರ್ಭಗುಡಿಯಲ್ಲಿ ದೇವರು ಸಂಪ ಪ್ರತಿಷ್ಠೆ ಆದ ಕೂಡಲೇ ಅದನ್ನು ಪೀಠ ಪೂಜೆಗೆ ದೇವರಿಗೆ ಸಮರ್ಪಣೆ ಮಾಡಿ ನಂತರ ಪ್ರಸಾದ ರೂಪದಲ್ಲಿ ವಿತರಿಸ್ತಾ ಇತ್ತು. ಕೆಲವೆಲ್ಲ ವ್ಯವಸ್ಥೆಯಲ್ಲಿ ಸುಧಾರಣೆಗೋಸ್ಕರವಾಗಿ ದೇವರ ಹತ್ರ ಪ್ರಾರ್ಥನೆ ಮಾಡಿಕೊಂಡು ಈಗ ಸುರು ದೇವರ ಸುರುವಿನ ಪೀಠ ಪೂಜೆಗೆ ಅಪ್ಪ ನೈವೇದ್ಯವನ್ನು ಪ್ರಸಾದವನ್ನು ಮಾಡುವ ಮುಖಾಂತರ ವಾದ್ಯಗೋಷ್ಠಿಗಳ ಮುಖಾಂತರ ದೇವಸ್ಥಾನದ ಆಡಳಿತ ವರ್ಗದವರು, ತಂತ್ರಿ ವರ್ಗದವರು ಎಲ್ಲರೂ ಸೇರಿ ಮಾಡಿದಂತಹ ಅಪೂಪವನ್ನು ಬಹಳ ಮರ್ಯಾದೆಯುತವಾಗಿ ತ ದೇವರಿಗೆ ಸಮರ್ಪಣೆ ಮಾಡಿ ನಂತರ ಅದನ್ನು ಆ ಸೂಚ್ಯವಾಗಿ ಒಂದು ಹತ್ತು ಘಾಟಿಗೆಯಲ್ಲಿ ಕೊಂಡೋಗಿ ದೇವರಿಗೆ ಸಮರ್ಪಣೆ ಮಾಡಿ ಅಲ್ಲಿ ನೈವೇದ್ಯ ಆದಂತಹ ಶೇಷಪ್ರಸಾದವನ್ನು ಇಲ್ಲಿ ತಯಾರು ಮಾಡಿದಂತಹ ಅಪ್ಪದ ರಾಶಿಗೆ ಪುನಃ ಅದರಲ್ಲಿ ಸಂಯೋಜನೆ ಮಾಡಿ ಅದನ್ನು ಎಲ್ಲರೂ ಸೇರಿ ಐದು ಐದು ಅಪ್ಪಗಳ ಒಂದು ಪಕ ಪೊಟ್ಟಣದ ರೀತಿಯಲ್ಲಿ ತಯಾರು ಮಾಡಿ ಬಲಿ ದೇವರ ಪೀಠ ಪೂಜೆ ಉತ್ಸವ ಆದ ನಂತರ ಪ್ರಸಾದವನ್ನು ವಿತರಣೆ ಮಾಡುವಂಥದ್ದು ಈಗಿನ ಪದ್ಧತಿಯಲ್ಲಿ ನಡೆದುಕೊಂಡು ಬರ್ತಾ ಇದೆ. ಎರಡು ವಿಷಯದಲ್ಲಿ ಅದರಲ್ಲಿ ಆ ಅಪ್ಪವನ್ನು ಇಲ್ಲಿಂದ ಕೊಂಡೋಗಿ ಒಳಗೆ ಹಾ ಇಡುವಂಥದ್ದು, ಒಳಗೆ ಹಾಕುವಂಥದ್ದು, ಒಳಗಿಂದ ಪುನಃ ಇಲ್ಲಿ ತಂದು ಹಾಕುವಂಥದ್ದು. ಆಗ ಸಂದರ್ಭದಲ್ಲಿ ಒಂದು ಮೂವತ್ತು ಪರ್ಸೆಂಟಿಂದ ನಲವತ್ತು ಪರ್ಸೆಂಟ್ ಅಪ್ಪ ಹಾಳಾಗ್ತದೆ. ಆ ಸಂದರ್ಭದಲ್ಲಿ ಬಂದವರಿಗೆ ವಿತರಣೆ ಮಾಡಲಿಕ್ಕೆ ಆಗುವುದಿಲ್ಲ, ಸುಮ್ಮನೆ ವಾ ಮಾತು ಇತ್ಯಾದಿಗಳು ಬರ್ತದೆ. ಅದಕ್ಕೋಸ್ಕರವಾಗಿ ಕೆಲವೆಲ್ಲ ವ್ಯತ್ಯಾಸಗಳನ್ನು ಮಾಡಿದ್ದೇವೆ.